ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬೃಂದಾ ಜೆ ಪಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಅರ್ಜುನ್ ಮತ್ತೆ ಭಾರ್ಗವಿನ ದೂರ ಮಾಡಬೇಕು ಅಂತ ಎನ್ನೆಲ್ಲದ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಅವ್ರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇವರನ್ನ ಯಾವುದೇ ರೀತಿಯಲ್ಲೂ ಕೂಡ ದೂರ ಮಾಡೋಕೆ ಸಾಧ್ಯ ಆಗ್ತಿಲ್ಲ. ಆದರೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೋಕೆ ಸಿದ್ಧವಾಗ್ತಿದ್ದಾರೆ ಬೃಂದ. ಹಾಗಾದ್ರೆ ಕೊನೆಗೂ ಅರ್ಜುನ್ ಭಾರ್ಗವಿಯನ್ನ ಕೂತ್ಕೆ ಹಿಡಿದು ಮನೆಯಿಂದ ಹೊರಗಡೆ ದಬ್ಬೆ ಬಿಡ್ತಾರ? ಭಾರ್ಗವಿ ಅರ್ಜುನ್ ದೂರವಾಗೇ ಬಿಡ್ತಾರ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತುನ ವಿಕ್ಕಿ ಕೊಟ್ಟು ಮದುವೆ ಮಾಡೋದು ಮನೇಲಿ ಯಾರಿಗೂ ಕೂಡ ಇಷ್ಟ ಇಷ್ಟ ಇರಲಿಲ್ಲ. ಅದು ಬೃಂದಾ ಮತ್ತು ಜೆ ಪಿ ಪಾಟೀಲ್ನ ಬಿಟ್ಟು ಅವರು ಇಬ್ಬರೇ ರೀತು ಜೊತೆ ನಿಂತಿದ್ದು, ರೀತುನ ವಿಕ್ಕಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಮಾತಾಡೋಕ್ಕೂ ಶುರು ಮಾಡಿತು. ಆದರೆ ಜಯಂತ್ ಆಗಲಿ, ರುದ್ರ ಅವರಾಗಲಿ, ಹಾಗೆ ಅರ್ಜುನ್ ಆಗಲಿ ಯಾರೂ ಕೂಡ ಈ ಮದುವೆಗೆ ಒಪ್ಕೊಂಡಿರಲಿಲ್ಲ. ಆದರೆ ಯಾವ ಒಂದು ಕ್ಷಣ ಬೃಂದ ರೀತು ಹತ್ರ ನೀನು ಅರ್ಜುನನ್ನ ಒಪ್ಸಿದ್ರೆ ಖಂಡಿತ ಎಲ್ಲರೂ ಮದುವೆಗೆ ಒಪ್ಕೋತಾರೆ, ಅರ್ಜುನ್ ಜೊತೆ ಮಾತಾಡು ಅಂತ ಹೇಳ್ಕೊಟ್ಲು. ಅದೇ ಕ್ಷಣ ರೀತು ಹೋಗಿದ್ದೆ ಒಂದು ದೊಡ್ಡ ಬಾಣವನ್ನ ಪ್ರಯೋಗ ಮಾಡುವುದ್ರ ಮುಖಾಂತರ ತನ್ನ ಮತ್ತು ವಿಕ್ಕಿ ಮದುವೆಗೆ ಗ್ರೀನ್ ಸಿಗ್ನಲ್ನ ತಗೊಂಡೇ ಬಿಟ್ಲು ಅರ್ಜುನಿಂದ. ಮೊದಲಲ್ಲಿ ಮದುವೆಗೆ ಒಪ್ಪದೇ ಇದ್ದ ಅರ್ಜುನ್ ಕೊನೆಗೂ ರೀತು ಮದುವೆಗೆ ಒಪ್ಕೊಂಡ್ರು. ಅದಕ್ಕೆ ಕಾರಣ ರೀತು ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತಕ್ಕಂಥದ್ದು. ಅದು ಸತ್ಯನೋ ಸುಳ್ಳು ಯಾವುದನ್ನ ಕೂಡ ಪರಿಶೀಲನೆ ಮಾಡ್ದಂತಹ ಮಾಡದೇ ಇರ್ತಕ್ಕಂತಹ ಅರ್ಜುನ್ ಕೊನೆಗೂ ವಿಕ್ಕಿ ಹತ್ರ ಹೋಗಿದ್ದ. ಇಲ್ಲಿ ರೀತು ಪ್ರೆಗ್ನೆಂಟ್ ಆಗಿದ್ದಾಳೆ, ನೀನು ಮದುವೆ ಆಗಬೇಕು ಅಂತ ಹೇಳಿದಾಗ ವಿಕ್ಕಿ ಹಿಂದೇಟಾಕ್ತಾರೆ. ಬಟ್ ಯಾವಾಗ ಶಕ್ತಿ ಪ್ರಸಾದ್ ಎಂಟ್ರಿ ಕೊಟ್ಟರು ಮದುವೆ ಆಗತ್ತೆ, ಎಂಗೇಜ್ಮೆಂಟ್ ನಾಳೆನೆ ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ ಬಾ ಅಂತ ಹೇಳಿ ಹೇಳ್ಬಿಡ್ತಾರೆ. ಇದರಿಂದಾಗಿ ಅರ್ಜುನ್ ಮನೇಲಿ ಬಂದು ಜಯಂತ್ ಮತ್ತೆ ರುದ್ರ ಅವ್ರ ಜೊತೆ ವಿಕ್ಕಿ ಮತ್ತೆ ರೀತು ಮದುವೆ ಬಗ್ಗೆ ಮಾತನಾಡ್ತಾರೆ. ಬಟ್ ಅವರಿಬ್ರು ಕೂಡ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ, ನಮ್ಮ ಮಗಳ ಬದುಕನ್ನ ಹಳ್ಳ ಇಡ್ಸೋಕೆ ನಾವು ಬಿಡುವುದಿಲ್ಲ, ನೀನ್ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಬಟ್ ಇಲ್ಲಿ ನಿಮ್ಮ ಮಗಳ ಪ್ರಾಣ ಮುಖ್ಯನೋ ಮರ್ಯಾದೆ ಮುಖ್ಯನೋ ಆಯ್ಕೆ ಮಾಡ್ಕೊಳ್ಳಿ ಅಂತ ಆಯ್ಕೆ ಇಟ್ಟಾಗ ರೀತು ಕೂಡ ಜಯಂತ್ ಮತ್ತೆ ರುದ್ರಾಗೆ ತರಾಟೆಗೆ ತಗೋತಾಳೆ. ಮಗಳು ಆಡ್ದಂಥ ಒಂದಿಷ್ಟು ಮಾತುಗಳು ನಿಜವಾಗ್ಲೂ ಘಾಸಿ ಮಾಡುತ್ತೆ ಜಯಂತ್ ಮತ್ತೆ ರುದ್ರ ಅವ್ರಿಗೆ. ಇಷ್ಟೆಲ್ಲ ಆದ್ಮೇಲೂ ನಾವು ಒಪ್ಕೊಳ್ದೇ ಇದ್ರೆ ಖಂಡಿತ ಬೇರೆ ಅನಾಹುತನೇ ಕಟ್ಟಿಸ್ಬೋದು ಅಂತ ಯೋಚನೆ ಮಾಡಿದಂಥ ಅಪ್ಪ ಅಮ್ಮ ಅಂದ್ರೆ ಜಯಂತ್ ಮತ್ತೆ ರುದ್ರ ಅವರು ಇವಳ ಹಣೆ ಬರ ಬರ್ದಾಗ ಆಗ್ಲಿ ಮದ್ವೆ ಆಗ್ತೀನಿ ಅಂತ ಹಠಕ್ಕೆ ಬಿದ್ದಿದ್ದಾಳೆ, ಇನ್ನೇನ್ ಮಾಡುದು, ದಾರೆ ಎರ್ದ್ ಕೊಟ್ಬಿಡೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ಕೊನೆಗೂ ಎಲ್ಲರೂ ಕೂಡ ವಿಕ್ಕಿ ಮನೆಗೆ ಹೋಗಿದ್ದಾರೆ ರೀತುನ ಕರ್ಕೊಂಡು ಎಂಗೇಜ್ಮೆಂಟ್ ಮಾಡಿಸೋದಕ್ಕೆ. ಅಲ್ಲಿ ಬೃಂದ ಅಂತೂ ತನ್ನಿಂದಾನೇ ಇದೆಲ್ಲ ಆಗ್ತಿರೋದು, ತಾನೇ ಹೇಳ್ಕೊಟ್ಟಿದ್ರಿಂದಾನೇ ಈ ಒಂದು ಎಂಗೇಜ್ಮೆಂಟ್ ನಡೀತಿರೋದು ಅಂತ ರೀತು ಹತ್ರ ಮಾತನಾಡ್ತಿದ್ದಾಳೆ. ರೀತು ಕೂಡ ಹೌದು ಅದಕ್ಕೆ ನಿಮ್ಮಿಂದಾನೇ ಇದೆಲ್ಲ, ನೀವು ಅರ್ಜುನ್ ಅಣ್ಣನ ಹತ್ರ ಮಾತಾಡಿ ಅಂತ ಹೇಳೋದಕ್ಕೇ ಈ ಒಂದು ಎಂಗೇಜ್ಮೆಂಟ್ ನಡೀತಿರೋದು, ಇದೆಲ್ಲ ಕ್ರೆಡಿಟ್ಸ್ ಕೂಡ ನಿಮಗೆ ಸೇರಬೇಕು. ಈ ಒಂದು ಮನೆಯಲ್ಲಿ ನನ್ನ ಬಗ್ಗೆ ಅರ್ಥ ಮಾಡಿಕೊಂಡು ನನ್ನ ಪರವಾಗಿ ನಿಂತಿರೋದು ನೀವು ಮಾತ್ರನೇ ಅಂತ ರೀತು ಹೇಳಿದಾಗ ಯಾವ ಒಂದು ರೀಸನ್ ಕೊಟ್ಟು ನೀನು ಅರ್ಜುನನ್ನ ಒಪ್ಪಿಸ್ದೆ, ಜಸ್ಟ್ ಎರಡು ದಿನದಲ್ಲಿ ಅರ್ಜುನ್ ಈ ಒಂದು ಎಂಗೇಜ್ಮೆಂಟ್ ಮದುವೆಗೆ ಒಪ್ಕೋತಾನೆ, ನಿಮ್ಮಿಬ್ಬರನ್ನ ಮದುವೆ ಮಾಡಿಸ್ತಾನೆ ಅಂದರೆ ಏನರ್ಥ, ಏನು ಹೇಳಿದೆ ನೀನು ಅಂತ ಬೃಂದ ಪ್ರಶ್ನೆ ಮಾಡಿದಾಗ ರೀತು ಯಾವುದೇ ರೀತಿಯ ಉತ್ತರವನ್ನು ಕೂಡ ಕೊಡುವುದಿಲ್ಲ. ಜಸ್ಟ್ ನಾನು ಪ್ರೀತಿ ಮಾಡ್ತಿದ್ದೀನಿ, ಅವನಿಲ್ಲದೆ ಬದುಕಕ್ಕಾಗಲ್ಲ ಅಂದೆ ಅಂತ ಅಷ್ಟೇ ಹೇಳ್ತಾಳೆ ಹೊರತು ತಾನು ಪ್ರೆಗ್ನೆಂಟ್ ಆಗಿದ್ದೀನಿ ಆ ಒಂದು ವಿಷಯನ ಅಣ್ಣಂಗೆ ಹೇಳಿದೆ, ಹಾಗಾಗಿ ಒಪ್ಕೊಂಡ, ಯಾವುದನ್ನ ಕೂಡ ಆಕೆ ಹೇಳೋಕೆ ಹೋಗೋದಿಲ್ಲ. ತದನಂತರ ಇಲ್ಲಿ ವಿಕ್ಕಿ ಮತ್ತು ರೀತು ಇಬ್ಬರು ಕೂಡ ಹಸೆಮಣೆ ಮೇಲೆ ಬಂದು ಕುತ್ಕೋತಾರೆ. ಶಾಸ್ತ್ರಗಳು ನಡೀತಾ ಇದೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ ಹತ್ರ ನಾನು ಮಾತು ಕೊಟ್ಟ ಹಾಗೆ ರೀತುನ ಈ ಮನೆ ಸೊಸೆ ಮಾಡ್ಕೋತಾ ಇದ್ದೀನಿ, ಅದೇ ರೀತಿ ನೀನು ಕೂಡ ಮಾತು ಕೊಟ್ಟ ಹಾಗೆ ನನ್ನ ಮಗಳು ನಿನ್ನ ಮನೆ ಸೊಸೆ ಆಗಬೇಕು, ಭಾರ್ಗವಿಯನ್ನ ಮನೆಯಿಂದ ಓಡಿಸ್ಬೇಕು, ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಕೇಸ್ ಮತ್ತೆ ಸಂಧ್ಯಾ ಕೇಸ್ ರಿಓಪನ್ ಆಗಬಾರ್ದು, ಅಪೀಲ್ ಹೋಗಬಾರ್ದು ಅಂದಾಗ ನೀನೇನು ಕೇಸ್ ಬಗ್ಗೆ ಯೋಚನೆ ಮಾಡಬೇಡ ಶಕ್ತಿ, ಖಂಡಿತ ನಾನೇ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಖಂಡಿತವಾಗ್ಲೂ ಈ ಕೇಸ್ ನಡೆಯೋದಿಲ್ಲ. ಭಾರ್ಗವಿ ನಮ್ಮ ಮನೇಲಿದ್ದಾಳೆ, ನಾವು ಹೇಳ್ದಂಗೆ ಕೇಳಬೇಕು, ಅವಳು ಏನು ಮಾಡ್ಕೋತಾಳೆ, ಅವಳು ಇದನ್ನೆಲ್ಲ ಬಿಟ್ಟು ಕೂತಿದ್ದಾಳೆ ಅಂತ ಹೇಳ್ತಾರೆ. ನನಗೆ ಯಾಕೋ ನಂಬಿಕೆ ಇಲ್ಲ, ನೀನೇನೋ ಹೇಳ್ತೀಯ, ಬಟ್ ಅವಳು ನಿನ್ನ ಮಾತು ಕೇಳಬೇಕಲ್ಲ ಅಂತ ಶಕ್ತಿ ಹೇಳೋದಕ್ಕೆ ಒಮ್ಮೆಲೆ ಭಾರ್ಗವಿ ಕರೀತಾರೆ. ಭಾರ್ಗವಿ ಜಿ ಪಿ ತಲೆ ಆಡಿಸ್ದಾಗೆ ಆಡ್ತಿದ್ದಾಳೆ. ಅದು ಎಲ್ಲವನ್ನ ಕೂಡ ನೋಡಿದ್ದೆ, ಇಷ್ಟು ಬದಲಾವಣೆ ಖಂಡಿತ ಒಪ್ಕೊಳ್ಳೇಬೇಕು ಜಿ ಪಿ. ನಮ್ಮ ಮನೆಗೆ ಗೂಳೆ ನುಗ್ದಾಗ ನುಗ್ತಾ ಇದ್ಲು, ಆದರೆ ಇವತ್ತು ನೋಡಿದ್ರೆ ಈ ರೀತಿ ತಲೆ ತಗ್ಸಿ ನಿಂತ್ಕೊಂಡಿದ್ದಾಳೆ ಅಂತೆಲ್ಲ ರೇಗಿಸ್ತಾರೆ. ಈ ಕಡೆ ಭಾರ್ಗವಿಗೆ ಸಿಟ್ಟು ಬರುತ್ತೆ, ಬಟ್ ಕಂಟ್ರೋಲ್ ಮಾಡ್ಕೋತಾಳೆ. ಭಾರ್ಗವಿಯ ಮನೆಗೆ ಬಂದಿರೋದೇ ಒಂದಷ್ಟು ಪ್ರೂಫ್ಸನ್ನು ತೆಗೆದುಕೊಂಡು ಹೋಗೋದಕ್ಕೆ. ಇತ್ತ ಕಡೆ ಎಂಗೇಜ್ಮೆಂಟ್ ಆಗ್ತಿದ್ರೆ ಆ ಕಡೆ ಭಾರ್ಗವಿ ಏನು ಮಾಡಲಿ ಅಂತ ಪ್ಲ್ಯಾನ್ ಮಾಡ್ತಿದ್ದಾಳೆ. ಈ ಕಡೆ ಎಂಗೇಜ್ಮೆಂಟ್ ನಡೆಯುತ್ತೆ, ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೋಬೇಕಾದ್ರೂ ಕೂಡ ಜಯಂತ್ ರುದ್ರಾಗೆ ಅವಮಾನ ಮಾಡ್ತಾರೆ ಶಕ್ತಿ ಪ್ರಸಾದ್. ಜಿ ಪಿ ಹತ್ರನೇ ಬದಲಾಯಿಸ್ಕೊಳ್ಳೋದು, ಇವ್ರಿಗೆ ಗತಿ ಇಲ್ಲ, ಇವ್ರ ಹತ್ರ ಏನು ಬದಲಾಯಿಸ್ಕೊಳ್ಳೋದು ಅಂತ ವಿಕ್ಕಿ ಕೂಡ ಅಳಿಯ ಆಗ್ತಿದ್ದಾನೆ. ಅವನು ಕೂಡ ಇಲ್ಲಿ ಉಂಗುರ ಕೂಡ ತಂದು ಕೊಡೋಕೆ ಗತಿ ಇಲ್ವಾ ಅಂದಾಗ ಇಲ್ಲಿ ರೀತು ಸುಮ್ಮನಿರಿ ಅಂತಾಳೆ ಹೊರತು ತನ್ನ ಅಪ್ಪ ಅಮ್ಮಂಗೆ ಅವಮಾನ ಆಗ್ತಿದೆ ಅಂತ ಯಾವುದೇ ರೀತಿಯಲ್ಲೂ ಕೂಡ ಆಕೆ ಸೆಡೆದು ಹೇಳುವುದಿಲ್ಲ. ಬಟ್ ಇಲ್ಲಿ ಅರ್ಜುನ ನಿಮ್ಮ ಮಗಂಗೆ ಒಳ್ಳೆ ಸಂಸ್ಕಾರ ಕಲಿಸ್ಕೊಡಿ, ದೊಡ್ಡವ್ರ ಹತ್ರ ಹೇಗೆ ಮಾತಾಡಬೇಕು ಅಂತ ಹೇಳಿ ತೋರಿಸ್ಕೊಡಿ, ಹೇಳ್ಕೊಡಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೊರಗಡೆ ಬಂದಾಗ ರೀತು ಅಣ್ಣ ತುಂಬ thanks, ನಿನ್ನಿಂದಾನೇ ಎಂಗೇಜ್ಮೆಂಟ್ ಆಗ್ತಿರೋದು ಅಂದಾಗ ನೀನು ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ವಿಕ್ಕಿ ಕೂಡ ಬರ್ತದಾಗೆ ವಿಕ್ಕಿ ನನ್ನ ಬಗ್ಗೆ ಇರೋ ಉಗ್ರಾಜ್ ನೀವು ಬಿಟ್ಬಿಡಿ, ನಿಮ್ಮ ಬಗ್ಗೆ ಇರೋ ಬೇಸರ ನಾನು ಬಿಟ್ಬಿಡ್ತೀನಿ ಅಂದಾಗ ಈಗ ನಿನಗೆ ಎರಡು ಜವಾಬ್ದಾರಿ ಇದೆ, ಒಂದು ರೀತುದು, ಜೊತೆಗೆ ಇನ್ನೊಂದು ಮಗುದು, ಎರಡನ್ನು ಕೂಡ ಸರಿಯಾಗಿ ನಿಭಾಯಿಸು ಅಂತ ಹೇಳ್ತಾರೆ. ನೀವು ಏನಾದರೂ ಮಾಡ್ಕೊಳ್ಳಿ, ಮೊದಲು ಇವ್ರಿಬ್ ನೀವಿಬ್ಬರು ಕೂಡ ಜಗಳ ಆಡೋದನ್ನು ನಿಲ್ಲಿಸ್ಬಿಡಿ ಅಂತ ಹೇಳಿ ರೀತು ಹೇಳ್ತಾಳೆ. ಜೊತೆಗೆ ಇಲ್ಲಿ ಭಾ ಭಾರ್ಗವಿ ಶ್ರೀಮಂತ್ ಅವರ ಹತ್ರ ಒಂದು ಜ್ಯೂಸನ್ನು ಕೊಟ್ಟು ಕಳಿಸಿದಾಳೆ, ವಿಕ್ಕಿ ಒಂದು ಫಿಂಗರ್ ಪ್ರಿಂಟ್ ತಗೋಬೇಕು ಅಂತ. ಅದೇ ರೀತಿಯಾಗಿ ವಿಕ್ಕಿ ಜ್ಯೂಸ್ ಕುಡಿಯೋಕೆ ಹೋಗಿ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾಯ್ತು. ಆತ ಕಡೆ ವಿಕ್ಕಿ ರೂಮ್ಗೆ ಹೋಗಿದಂಥ ಭಾರ್ಗವಿ ಒಂದಷ್ಟು ಪ್ರೂಫ್ಸ್ಗಳನ್ನು ಕೂಡ ತಗೋತಾಳೆ. ಹಳಿ ಫೋನ್ ಇರುತ್ತೆ, ಬೇಸಿಕ್ ಮೊಬೈಲ್, ಕೂದಲು, ಫಿಂಗರ್ ಪ್ರಿಂಟ್ ಸಿಗುವುದಕ್ಕೆ ಏನಾದರೂ ವಸ್ತುಗಳು ಎಲ್ಲವನ್ನ ಕೂಡ ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಬರ್ತಿರ್ಬೇಕಿದ್ರೆ ವಂದನಾ ಕೈಗೆ ಸಿಗ್ಬಿಡ್ತಾಳೆ. ಬಟ್ ತುಂಬ ಹುಷಾರಾಗಿ ವಂದನಾಯಿಂದ ಕೂಡ ಭಾರ್ಗವಿ ಬಚಾವಾಗ್ತಾಳೆ. ಕೊನೆಗೂ ಎಂಗೇಜ್ಮೆಂಟ್ ಮುಗ್ದು ಮನೆಗೆ ಬರ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಮಾತನಾಡ್ತಾ ಇರ್ತಾರೆ. ಈ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ತುಂಬಾನೇ ಖುಷಿ ಖುಷಿಯಿಂದ ಮಾತಾಡ್ತಿರುವುದನ್ನ ನೋಡಿದೆ ಎಷ್ಟು ನಗ್ತಾ ಮಾತಾಡ್ತಿದ್ರ ಅಲ್ವಾ. ಇದೇ ನಗು ಶಾಶ್ವತವಾಗಿರುವುದಿಲ್ಲ ಭಾರ್ಗವಿ. ಇಷ್ಟು ಮಟ್ಟಿಗೆ ಇರೋ ನಿನ್ನ ಗಂಡ ಅರ್ಜುನೇ ನಿನ್ನ ಕುತ್ತಿಗೆ ಹಿಡಿದು ಮನೆಯಿಂದ ಹೊರಗಡೆ ದಬ್ಬಬೇಕು, ಆ ರೀತಿ ನಾನು ಮಾಡಿ ಮಾಡ್ತೀನಿ ಅಂತ ಬೃಂದ ಪಣ ತೊಡ್ತಾ ಇದ್ರ. ಆ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಸಂಧ್ಯಾ ಸಾವಿನ ಬಗ್ಗೆ ಮಾತನಾಡ್ಕೋತಾರೆ. ಜೊತೆಗೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗ್ಲೇಬೇಕು, ಸಂಧ್ಯಾ ಸಾಯಿಸಿದ್ದು ಯಾರು ಅನ್ನೋದನ್ನ ನಾನು ಪತ್ತೆ ಹಚ್ಚೇ ಹಚ್ತೀನಿ, ಅವ್ರಿಗೆ ಶಿಕ್ಷೆ ಆಗೋ ಹಾಗೆ ಮಾಡಿ ಮಾಡ್ತೀನಿ ಅಂತ ಅರ್ಜುನ್ ಕೂಡ ಶಪಥ ಮಾಡ್ತಿದ್ದಾರೆ. ಹಾಗಿದ್ರೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಒಂದೇ ದಿಕ್ಕಲ್ಲಿ ಪ್ರಯಾಣ ಮಾಡ್ತಿರೋರು. ಹಾಗಿದ್ರೆ ರೀತು ಮದ್ವೆನ ವಿಕ್ಕಿ ಜೊತೆ ಫಿಕ್ಸ್ ಮಾಡಿರುವ ಅರ್ಜುನ್ ಒಂದು ಕ್ಷಣ ಏನಾದ್ರೂ ವಿಕ್ಕಿನೇ ಸಂಧ್ಯಾನ ಸಾಯಿಸಿದ್ದು ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ವಿಕ್ಕಿ ಜೊತೆ ಆಗ್ತಿರೋ ಮದ್ವೆಯನ್ನ ನಿಲ್ಲಿಸಿ ವಿಕ್ಕಿನ ಜೈಲಿಗೆ ಕಳಿಸ್ತಾರ. ಅಥವಾ ಸಂಧ್ಯಾ ಸತ್ತವಳು ಸತ್ಲು ಇನ್ನೇನು ತನ್ನ ತಂಗಿ ಬದುಕು ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡಿ ವಿಕ್ಕಿ ಪರವಾಗಿ ನಿಂತು ಭಾರ್ಗವಿ ವಿರುದ್ಧವಾಗಿ ನಿಂತು ವಾದ ಮಾಡ್ತಾರ. ಈ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ದಾರಿ ಕವಲೊಡೆಯುತ್ತಾ ಅಥವಾ ಒಂದಾಗಿ ಸಂಧ್ಯಾ ಸಾವಿಗೆ ಇಬ್ರು ಕೂಡ ಸೇರ್ಕೊಂಡು ನ್ಯಾಯ ಕೊಡಿಸ್ತಾರ. ಇಲ್ಲಿ ಜೆ ಪಿ ಪಾಟೀಲ್ದು ಏನಾದರೂ ಕೂಡ ಪಾತ್ರ ಇದೆಯಾ ಸಂಧ್ಯಾ ಸಾವಿನಲ್ಲಿ? ಸಂಧ್ಯಾ ಸಾವಿಗೆ ಕಾರಣ ಜೆ ಪಿ ಪಾಟೀಲ್ ಏನಾದರೂ ಆಗಿರಬಹುದಾ? ಏನಾಗ್ತದೆ, ಯಾರಾಗಿರ್ಬೋದು, ಯಾರದು ಅನಾಮಿಕ ವ್ಯಕ್ತಿ, ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮುಂದಿನ ಬೀಚುಗೆ ಬೀಚ್ ಮಾಡೋದನ್ನ.